ಸೊ ಈಗ ನಿಮಗೊಂದು ಐಡಿಯಾ ಸಿಕ್ತಲ್ವಾ? ಈಗ active voice and passive voice sentences in each tense. The main important thing is tense ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಪ್ರತಿಯೊಂದು ಸೆಂಟೆನ್ಸಲ್ಲೂ ಟೆನ್ಸ್ ಇದ್ದೇ ಇರುತ್ತೆ. ಓಕೆ, ಹಾಂ. ಸೊ ಈಗ ನೋಡಿ, ಎಕ್ಸಾಂಪಲ್ ನೋಡಿ. ಸಿಂಪಲ್ ಪ್ರೆಸೆಂಟಲ್ಲಿ ಆ್ಯಕ್ಟಿವ್ ವಾಯ್ಸಲ್ಲಿ ಏನಿರುತ್ತೆ? He writes a book. ಇದು ಸಿಂಪಲ್ ಪ್ರೆಸೆಂಟ್ ಹೌದೋ ಅಲ್ವೋ? He writes a book. ಅವನು ಪುಸ್ತಕ ಬರೀತಾನೆ, ಅವನೊಂದು ಪುಸ್ತಕ ಬರೀತಾನೆ. He writes a book. ಈಗ ಇದನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ ಮಾಡೋದಾದರೆ ಅವನನ್ನ ತೆಗೆದು ಬಿಡೋಣ, ಬರೀ ಪುಸ್ತಕಕ್ಕೆ ಏನಾಗ್ತಾ ಇದೆ? A book is written. A book is written. A book is wrote ಅಲ್ಲ, ಯಾಕೆಂದರೆ ಅಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಬರಬೇಕು ನಮಗೆ. ಓಕೆ, ಪಾಸ್ಟ್ ಪಾರ್ಟಿಸಿಪಲ್ ಬರಬೇಕು. ಸ್ಟ್ರಕ್ಚರ್ ಏನು ಹೇಳಿದೆ? ಪಾಸ್ಟ್ ಪಾರ್ಟಿಸಿಪಲ್ ಅಂತ ಸಬ್ಜೆಕ್ಟ್ ಆದಮೇಲೆ ಸೊ ನಿಮಗೆ ಆಬ್ಜೆಕ್ಟ್, ಆಬ್ಜೆಕ್ಟ್ ಆದಮೇಲೆ ಪ್ಲಸ್ ಆಕ್ಸಿಲರಿ ವರ್ಬ್ ಪ್ಲಸ್ ಆಮೇಲೆ ನಿಮಗೆ past participle.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Got it? So subject ಆದಮೇಲೆ, ಅಲ್ಲ ಸಬ್ಜೆಕ್ಟ್ ಅಲ್ಲ, ಆಬ್ಜೆಕ್ಟ್. ಈಗ ನೋಡಿ ಇಲ್ಲಿ ಬುಕ್ ಇದೆಯಲ್ವಾ, ಬುಕ್ ಇಲ್ಲಿ ಬಂದಿದೆ ಫಸ್ಟಿಗೆ. A book is, he writes, ಇಲ್ಲಿ ರೈಟ್ಸ್ ಇರೋದ್ರಿಂದ ನಮಗೆ ಸಿಂಪಲ್ ಪ್ರೆಸೆಂಟು. ಸೊ ಸಿಂಪಲ್ ಪ್ರೆಸೆಂಟಿಗೆ ನೀವು ಈಸೇ ಹಾಕೋಬೇಕು. A book is written, past participle. ಅಂದರೆ ರೈಟ್ ಇದೆಯಲ್ವಾ, ರೈಟ್ದು ಬೇಸ್ ಫಾರ್ಮ್ ಯಾವುದು? ಅಲ್ಲ, ರೈಟ್ಸ್ದು base form write, wrote, written. Written ಬಂದು third form. Third form is nothing but the past participle. Okay, so a book is written by him. So by him ನಮಗೆ ಅವಶ್ಯಕತೆ ಇಲ್ಲ. ಪುಸ್ತಕ ಅವನಿಂದ ಬರೆಯಲ್ಪಟ್ಟಿದೆ.
ಬರೆಯಲ್ಪಟ್ಟಿದೆ ಅಥವಾ ಬರೆಯಲ್ಪಟ್ಟಿತು ಅಂತ ಹೇಳ್ಬೋದು, ಬರೆಯಲ್ಪಟ್ಟಿದೆ ಅಂತ ಹೇಳ್ಬೋದು. The book is written by him. Next ಇಲ್ಲಿ she cleans the house. She cleans the house. The ಹೌಸ್ನ first ತಗೋಬೇಕು. The house, ಇಲ್ಲಿ ಕ್ಲೀನ್ಸ್ ಅಂದರೆ ಸಿಂಪಲ್ ಪ್ರೆಸೆಂಟ್ ಇದೆ, is cleaned. Cleaned ಇದೆಯಲ್ಲ, that is past participle. So past by her, by her the house is cleaned. ಉದಾಹರಣೆಗೆ the house is cleaned every Sunday. Every Sunday, ಪ್ರತಿ ಸಂಡೇ ಮನೆಯನ್ನು ಕ್ಲೀನ್ ಮಾಡಲಾಗುತ್ತೆ. ಮನೆಯನ್ನು ಕ್ಲೀನ್ ಮಾಡಲಾಗುತ್ತೆ. ಯಾರು ಮಾಡ್ತಾರೆ? ಸಿ, ಪ್ರತಿ ಸಂಡೇ ಅವಳು ಮನೆಯನ್ನು ಕ್ಲೀನ್ ಮಾಡ್ತಾಳೆ. She cleans the house every Sunday. ಯಾರು ಕ್ಲೀನ್ ಮಾಡ್ತಾರೆ ಅನ್ನೋದು ನಮಗೆ ಮುಖ್ಯ ಅಲ್ಲ, ಏನಾಗ್ತಾ ಇದೆ ಅಷ್ಟೇ ಮುಖ್ಯ. ಪ್ರತಿ ಶನಿವಾರ ಮನೆ ಕ್ಲೀನ್ ಆಗುತ್ತೆ. ಎವ್ರಿ ಸಂಡೇ, I mean ಪ್ರತಿ ಭಾನುವಾರ, every Sunday the house is cleaned. Okay, so ಇದು ನಿಮಗೆ ಫ್ಯೂಚರ್ ಅಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಅದರಲ್ಲಿ ಇಸ್ ನಿಮಗೆ ಸಿಂಪಲ್ ಪ್ರೆಸೆಂಟ್ ಅಂತ ತೋರಿಸುತ್ತೆ. NED ಇದು ಪಾಸ್ಟ್ ಅಲ್ಲ, ಇದು ಪಾಸ್ಟ್ ಪಾರ್ಟಿಸಿಪಲ್. ಹೀಗೇನೆ ಸೆಂಟೆನ್ಸ್ ಬರೋದು. Okay, is cleaned, was cleaned ಇವೆಲ್ಲ ಬರುತ್ತೆ. ಓಕೆ, ನಾವು they play cricket. They play cricket. Okay, cricket is played by them. ಅವರು ಕ್ರಿಕೆಟ್ ಆಡ್ತಾರೆ, ಕ್ರಿಕೆಟ್ ಅವರಿಂದ ಆಡಲಾಗುತ್ತೆ. ಸೊ ಪ್ರತಿ ಶನಿವಾರ ಏನು ಆಡ್ತಾರೆ? ಪ್ರತಿ ಶನಿವಾರ ಕ್ರಿಕೆಟ್ ಆಡಲಾಗುತ್ತೆ, ಕ್ರಿಕೆಟ್ ಆಡಲಾಗುತ್ತೆ. ಇಲ್ಲಿ the cricket is played or cricket is played by them. Okay, the chef cooks meals. So ನೋಡಿ, they play cricket ಇಲ್ಲಿ ಬಂತು, ಕ್ರಿಕೆಟ್ ಫಸ್ಟ್ ತಗೋಬೇಕು. ಈಸ್ ಇಲ್ಲಿ ಪ್ಲೇ ಇರೋದ್ರಿಂದ is played. ಹಾಗೆ the chef cooks meals. So meals first ಬರಬೇಕು, ಮೀಲ್ಸ್ ಆರ್, ಯಾಕೆಂದರೆ ಮೀಲ್ಸ್ ಅನ್ನೋದು ಪಾಸ್ಟ್ ಟೆನ್ಸ್, ಸಾರಿ ಇದು ಪ್ಲೂರಲ್, ಮೀಲ್ಸ್ ಅನ್ನೋದು ಪ್ಲೂರಲ್, ಅದಕ್ಕೆ ನಾವು ಮೀಲ್ಸ್ ಆರ್ ಯೂಸ್ ಮಾಡ್ತೀವಿ. Meals are cooked by, meals are cooked, meals are cooked by the chef. Okay, next ನೋಡಿ, we enjoy music. Music is enjoyed. Music is enjoyed by us. Okay, ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ಎಂಜಾಯ್ ಇದ್ದರೂ ಎಂಜಾಯ್ಸ್ ಇದ್ದರೂ ಇಲ್ಲಿ ಈಸೇ ಬರುತ್ತೆ. ಇಲ್ಲಿ ಈ ಆಬ್ಜೆಕ್ಟ್ ಏನಿದೆ, ಆಬ್ಜೆಕ್ಟ್ ಪ್ಲೂರಲ್ ಇದ್ದರೆ ಇಲ್ಲಿ ಆರ್ ಬರುತ್ತೆ. ಇಲ್ಲಿ ಆಬ್ಜೆಕ್ಟ್ ಪ್ಲೂರಲ್ ಇದೆ, ನಾವು ಮೀಲ್ಸ್, ಒಂದು ಮೀಲ್ ಅಲ್ಲ, ಮೀಲ್ಸ್, ಆಬ್ಜೆಕ್ಟ್ ಪ್ಲೂರಲ್ ಇದೆ, ಹಾಗಾಗಿ ನಮಗೆ ಇಲ್ಲಿ ಆರ್ ಬರುತ್ತೆ. ಆಮೇಲೆ ಈ ಆಕ್ಸಿಲರಿ ವರ್ಬ್ ಆದಮೇಲೆ ಪಾಸ್ಟ್ ಪಾರ್ಟಿಸಿಪಲ್ ಹಾಕಬೇಕು. ಪಾಸ್ಟ್ ಪಾರ್ಟಿಸಿಪಲ್ ಏನು? V3. V3ಯಲ್ಲಿ ಬರುವಂಥದ್ದು ಪಾಸ್ಟ್ ಪಾರ್ಟಿಸಿಪಲ್.
Okay, 1 minute. Okay, ಅರ್ಥ ಆಯ್ತಲ್ಲ? So this is a structure. ಇನ್ನು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕು, ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ಓಕೆ, ಸೊ ಇದು ಸಿಂಪಲ್ ಪ್ರೆಸೆಂಟ್ ಆಗುತ್ತೆ. ನೆಕ್ಸ್ಟು ಸಿಂಪಲ್ ಪಾಸ್ಟ್ ನೋಡಿ. ಸಿಂಪಲ್ ಪಾಸ್ಟ್ ಅಲ್ಲ, ಪ್ರೆಸೆಂಟ್ ಕಂಟಿನ್ಯೂಸ್ ನೋಡೋಣ. He is reading a novel. He is reading a novel. ಅವನು ಒಂದು ಕಾದಂಬರಿ ಓದ್ತಾ ಇದ್ದಾನೆ. ಅವನೇನು ಓದ್ತಾ ಇದ್ದಾನೆ? ಕಾದಂಬರಿ ಓದ್ತಾ ಇದ್ದಾನೆ. ಫಸ್ಟು ಸಿಂಪಲ್ ಆಗಿರೋದೇ ನೋಡೋಣ, ಆಮೇಲೆ ಸ್ವಲ್ಪ ಕಾಂಪ್ಲಿಕೇಟೆಡ್. ಇಲ್ಲಿ ಅ ನಾವೆಲ್ ಫಸ್ಟ್ ಬರಬೇಕು. Is reading, is ಆದಮೇಲೆ being read. A novel is being read by him. Okay, so ಇದು ನಿಮಗೆ ಕಷ್ಟ ಆಯಿತು ಅಂದರೆ ಇದನ್ನು ನೋಡೋಣ. She is decorating the room. ಅವಳು is decorating the room. ಇದು ಯಾವುದಿದು? Present continuous. She is decorating the room. ಅವಳು ರೂಮನ್ನು ಅಲಂಕಾರ ಮಾಡ್ತಾ ಇದ್ದಾಳೆ. ಇದು ಏನಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ಬೇಕು ನಮಗೆ, ಯಾರು ಮಾಡ್ತಾ ಇದ್ದಾರೆ ಅಂತಲ್ಲ. ಸೊ ಇದು ಯಾರು ಮಾಡ್ತಾ ಇದ್ದಾರೆ ಫಸ್ಟ್ ಬಂದು ಯಾರು ಮಾಡ್ತಾ ಇದ್ದಾರೆ, ಇದರ ACTIVE VOICE. ಯಾರು ಮಾಡ್ತಾ ಇದ್ದಾರೆ, ಇಲ್ಲಿ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಬಾಯ್ ಏನಾಗ್ತಾ ಇದೆ, ಏನು ಆಗ್ತಾ ಇದೆ, ಏನಾಗ್ತಾ ಇದೆ. ಈಗ ಕನ್ನಡದಲ್ಲೇ ನಾ ಹೇಳಿ, ಅವಳು ರೂಮ್ ಅಲಂಕಾರ ಮಾಡ್ತಾ ಇದ್ದಾಳೆ, ಅಲ್ಲಿ ಏನಾಗ್ತಾ ಇದೆ?
ರೂಮ್ ಅಲಂಕಾರ.
ಅಲ್ಲ, ಸೆಂಟೆನ್ಸ್ ಹೇಳಿ, ಏನಾಗ್ತಾ ಇದೆ ಅಲ್ಲಿ?
ಈಗ ನಡೀತಾ ಇರೋದು ಕೆಲಸ.
ರೂಮಿಗೆ ಏನಾಗ್ತಾ ಇದೆ?
ರೂಮ್ ಡೆಕೋರೇಟ್ ಆಗ್ತಾ ಇದೆ.
ಹಾಂ, ರೂಮ್ ಡೆಕೋರೇಟ್ ಆಗ್ತಾ ಇದೆ ತಾನೇ? ನೀವು ಹೇಳೋ ಹಿಂಗೆ ಹೇಳ್ತೀರಾ, ರೂಮು ಡೆಕೋರೇಟ್ ಆಗ್ತಾ ಇದೆ. ಆ ಡೆಕೋರೇಟ್ನ ಕನ್ನಡದಲ್ಲಿ ಹೇಳಿ.
ರೂಮು ಅಲಂಕಾರ ಆಗ್ತಾ ಇದೆ.
ಅಲಂಕಾರ.
ಹಾಂ, ರೂಮು ಅಲಂಕಾರ ಆಗ್ತಾ ಇದೆ, ಅದೇ ಇಲ್ಲಿ the room is being decorated. ಆಗ್ತಾ ಅಂತ ಹೇಳಿದ್ರಲ್ವಾ, ಅದೇ ಇದು ಅಲಂಕಾರ, ಡೆಕೋರೇಟೆಡ್. ರೂಮು ಅಲಂಕರಿಸಲಾಗ್ತಾ ಇದೆ. ರೂಮ್ ಅಲಂಕಾರ ಆಗ್ತಾ ಇದೆ ಅಂತ ಹೇಳಲ್ಲ, ರೂಮು ಅಲಂಕರಿಸಲಾಗ್ತಾ ಇದೆ. The room is being decorated. Okay, the room is being decorated. Okay, so ನಿಮ್ಮ ಮನೆ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಆಗ್ತಾ ಇರುತ್ತೆ, ಯಾರೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಲ್ವಾ? ನೀವೇನು ಹೇಳ್ತೀರಾ? ನಿಮ್ಮ ಮನೆ ಏನೋ ಸೌಂಡ್ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಯಾರೋ ಫೋನ್ ಮಾಡ್ತಾರೆ, ಅಲ್ಲೇನು ಪಕ್ಕದಲ್ಲಿ ಅಷ್ಟೊಂದು ಸೌಂಡ್ ಬರ್ತಾ ಇದೆ, ಹಾಂ ಏನು ಹೇಳ್ತೀರಾ ನೀವು? ಪಕ್ಕದಲ್ಲಿ
ಯಾರೋ ಮನೆ ಕಟ್ತಾ ಇದ್ದಾರೆ.
ಯಾರೋ ಮನೆ ಕಟ್ತಾ ಇದ್ದಾರೆ, ಅದು ನೀವು ಸೆಂಟೆನ್ಸ್ ಹೇಳೋದಾದ್ರೆ ಓಕೆ. ಯಾರೋ ಅನ್ನೋದು ಬಿಟ್ಬಿಡಿ, ಸಮ್ ಒನ್ is building house, ಅದು ಓಕೆ. ಬಟ್ ಯಾರೋ ಅನ್ನೋದು ಬೇಡ ನಮಗೆ. ಯಾರೋ ಕಟ್ತಾ ಇದ್ದಾರೆ ಮತ್ತು ಯಾರೋ ಅಂತ ಯಾಕೆ ಯೂಸ್ ಮಾಡ್ತೀರಾ, ಬಿಟ್ಬಿಡಿ. ಬಿಲ್ಡಿಂಗ್ ಆಗ್ತಾ ಇದೆ ಅಂತ ಒಂದು ಹೇಳಲ್ವಾ?
ಇದೆ.
ಮನೆ ಕಟ್ತಾ ಇದ್ದಾರೆ.
ಮನೆ ಕಟ್ತಾ ಇದ್ದಾರೆ, ಹಾಂ, ಅಲ್ಲಿ ಯಾರು ಅಂತ ಇಲ್ಲ. So they are building house. ಮನೆ ಕಟ್ತಾ ಇದ್ದಾರೆ ಅನ್ನೋದನ್ನು ಮನೆ ಕಟ್ಟಲಾಗ್ತಾ ಇದೆ ಅಂತ ಹೇಳಲ್ವಾ? ಅಥವಾ ನಾವು ಆಡು ಭಾಷೆಯಲ್ಲಿ ಅದು ಮನೆ ಕಟ್ಟಲಾಗ್ತಾ ಇದೆ ಅಂತ ಹೇಳಲ್ಲ, ಕ್ರಾಂತಿಕ ಭಾಷೆಯಲ್ಲಿ ಹೇಳ್ತೀವಿ. ಆಡು ಭಾಷೆಯಲ್ಲಿ ಅದನ್ನು ಹೇಳೋದಾದರೆ, ಅಲ್ಲಿ ಒಂದು ಬಿಲ್ಡಿಂಗ್ ಆಗ್ತಾ ಇದೆ, ಅಲ್ಲಿ ಒಂದು ಬಿಲ್ಡಿಂಗ್ ಆಗ್ತಾ ಇದೆ, ಅಲ್ಲಿ ಒಂದು ಬಿಲ್ಡಿಂಗ್ ಎದ್ದೇಳ್ತಾ ಇದೆ, ಹಿಂಗೆ ಹೇಳಲ್ವಾ?
ಮನೆ ಕಟ್ಲಿಕತ್ತಾರ.
ಮನೆ ಕಟ್ಲಿಕ್ಕೆ ಹತ್ತಾರ ಅಲ್ಲ, ಮನೆ
ಮನೆ ಕಟ್ಲಿಕತ್ತಾರ.
ಕಟ್ಲಿಕ್ಕೆ ಹತ್ತಾರ ಅಂತ ಹೇಳಿದ್ರೆ ಮನೆ ಕಟ್ತಾ ಇದ್ದಾರೆ ಅಂತ ಅರ್ಥ. ಅದಲ್ಲ, ಮನೆ ಆಗ್ತೈತಿ, ಕಟ್ಲಾಗ್ತೈತಿ. ಓಕೆ, ಅದು ಬೇಡ. ಈಗ ಮನೆಗೆ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಇಟ್ಕೊಳ್ಳಿ.
ಊಟ ಮಾಡ್ಕೊಂಡು ಹೋಗಿ ಅಂತೀರಾ? ಇಲ್ಲ, ನಾನು ಹೇಳ್ತೀನಿ, ಇಲ್ಲ ನನಗೆ ಅರ್ಜೆಂಟ್ ಇದೆ, ನಾನು ಹೋಗ್ತೀನಿ ಅಂತ ಹೇಳ್ತೀನಿ. ಅವಾಗ ನೀವೊಂದು ಸಿಂಪಲಾಗಿ ಒಂದು ಮಾತು ಹೇಳ್ತಿದ್ದೀರ, ಅಡಿಗೆ ಆಗ್ತಾ ಇದೆ, ಊಟ ಮಾಡ್ಕೊಂಡು ಹೋಗಿ. ಅದನ್ನು ಹೆಂಗೆ ಹೇಳಿದೆ? ಅಡುಗೆ ಆಗ್ತಾ ಇದೆ. ಸಿ, ಅಡುಗೆ ಆಗ್ತಾ ಇದೆ, ಯಾರಾದರೂ ಮಾಡಿದ್ರೆ ತಾನೇ ಅಡುಗೆ ಆಗೋದು, ಆಟೋಮೆಟಿಕ್ಕಾಗಿ ಆಗ್ಬಿಡುತ್ತಾ? ಅಡುಗೆ ಆಗ್ತಾ ಇದೆ, ಅದನ್ನು ಹೆಂಗೆ ಹೇಳ್ಬೋದು? ಇಂಗ್ಲೀಷಲ್ಲಿ ಹೆಂಗೆ ಹೇಳೋಕ್ಕಾಗುತ್ತೆ ಅದನ್ನು?
The dinner is being prepared.
ಹಾಂ, ವೆರಿ ಗುಡ್, ಅಷ್ಟೇ. The dinner is being prepared or the dinner is being cooked. ಅಡುಗೆ ಆಗ್ತಾ ಇದೆ, ಊಟ ಮಾಡ್ಕೊಂಡು ಹೋಗಿ. ಹಾಂ, ಹೌದಾ, ಆಗ್ತಾ ಇದೆ. ನಾನು ಕೇಳ್ತೀನಿ, so please please have dinner and after that you can leave, please have dinner ಅಂತ ಹೇಳಿ. No, I am late, I am already late, I have to leave. No, the ಅಡುಗೆ ಆಗ್ತಾ ಇದೆ ಅಂತ ಹೆಂಗೆ ಹೇಳ್ತೀರಾ? The dinner is being cooked, the dinner is being cooked, ಆಗ್ತಾ ಇದೆ. ಓಕೆ, ಅಥವಾ ಡಿನ್ನರ್ ಅಂತಲೇ ಒಂದು ಸ್ಪೆಸಿಫಿಕ್ ಇದನ್ನೇ ಹೇಳೋಣ. ಈಗ ಸ್ವೀಟ್ ಕೇಕ್ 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 ಮಾಡ್ತಾಯಿದ್ವಿ, ಕೇಕ್ ತಿನ್ಕೊಂಡು ಹೋಗಿ, ಕೇಕ್ ಆಗ್ತಾ ಇದೆ, ಕೇಕ್ ತಿನ್ಕೊಂಡು ಹೋಗಿ. The cake is being baked. Cooked ಅಲ್ಲ, ಕೇಕನ್ನು ಕುಕ್ಡ್ ಅಂತ ಹೇಳಲ್ಲ. The cake is being baked, cake ಬೇಯ್ತಾ ಇದೆ. ಕೇಕ್ is ಬೇಯ್ತಾ ಇದೆ ಅಂತ ಹೆಂಗೂ ಹೇಳೋಕ್ಕಾಗಲ್ಲ ಇಂಗ್ಲೀಷಲ್ಲಿ, ಹಂಗೆ ಹೇಳಬೇಕು. ಕೇಕ್ is cooking ಅಂತ ಹೇಳೋಕ್ಕಾಗುತ್ತಾ? ಕೇಕ್ is baking ಅಂತ ಹೇಳೋಕ್ಕಾಗುತ್ತಾ? ನೋಡಿ, ಅಡುಗೆ ಆಗ್ತಾ ಬೇಡ, ಪರ್ಟಿಕ್ಯುಲರಾಗಿ ನಾವು ಹೇಳೋಣ. ಕೇಕ್ ಆಗ್ತಾ ಇದೆ, ಕೇಕ್ ಆಗ್ತಾ ಇದೆ, ಕೇಕ್ ತಿನ್ಕೊಂಡು ಹೋಗಿ. ಈ ಆಗುತ್ತಾ ಇದೆ ಅಂತ ಹೇಳಬೇಕಾದ್ರೆ ನಾವು ಕೇಕ್ ಆದಮೇಲೆ ಏನು ಹೇಳೋಕ್ಕಾಗುತ್ತೆ? ಕೇಕ್ ಬೇಯಿಸಲಾಗ್ತಾ ಇದೆ ಅಂತ ಅರ್ಥ. ಆಗೋದೇನು? Cake is happening? Cake is happening ಅಲ್ಲ, ಕೇಕಿಗೆ ಏನಾಗ್ತಾ ಇದೆ? ಕೇಕನ್ನು ನಾವು ಬೇಯಿಸ್ತಾ ಇದ್ದೀವಿ, ಕೇಕ್ ಏನಾಗ್ತಾ ಇದೆ? ಬೇಯ್ತಾ ಇದೆ, ಕೇಕ್ ಬೇಯ್ತಾ ಇದೆ. So cake is baked. Cake is baked ಅಲ್ಲ, ಕೇಕ್ is baked ಅಂದರೆ ಅದು simple present. So cake is baked every day in our house. ಪ್ರತಿದಿನ ನಮ್ಮನೇಲಿ ಕೇಕ ಬೇಯಿಸ್ತೀವಿ ನಾವು, ಕೇಕ್ ಬೇಯಲಾಗುತ್ತೆ ನಮ್ಮನೇಲಿ ಪ್ರತಿದಿನ, ಅದು ಕೇಕ್ ಆಗುತ್ತೆ. Okay, the cake is baked every day in our house. Okay, but ಈಗ ಆಗ್ತಾ ಇದೆ ಅಂತ ಹೇಳಬೇಕಾದ್ರೆ the cake is ಈಗ ಆಗ್ತಾ ಇದೆ, ಬೀಯಿಂಗ್.
The cake is being baked. ಅದೇ ಥರ ನೋಡಿ, ನೀವು ಆ ಥರ ಎಲ್ಲ ಮಾತಾಡಬೇಡಿ, ನನಗೆ ಇನ್ಸಲ್ಟ್ ಆಗ್ತಾ ಇದೆ, ನನಗೆ ಅವಮಾನ ಆಗ್ತಾ ಇದೆ. ಸಿ, ಆಗ್ತಾ ಇರೋದು ಅನ್ನೋದನ್ನು ಇಂಗ್ಲೀಷಲ್ಲಿ ನೀವು ಡೈರೆಕ್ಟಾಗಿ ಹಂಗೆ ಹೇಳೋಕ್ಕಾಗಲ್ಲ. ನನಗೆ ಅವಮಾನ ಆಗ್ತಾ ಇದೆ ಅಂತ ಹೇಳೋದಾದರೆ ಹೆಂಗೆ ಹೇಳ್ಬೋದು? I am insulted.
I am being insulted.
Very insulted.
Insulted.
I am being insulted, so don't talk like that. ಅಥವಾ ಇದನ್ನೇ ನಾವು ಸಿಂಪಲ್ ಪ್ರೆಸೆಂಟಲ್ಲೂ ಹೇಳ್ಬೋದು. I am insulted each and every time. Whenever I talk to you, I am insulted. ನಾನು ಯಾವಾಗ ನಿನ್ನ ಹತ್ರ ಮಾತಾಡಿದ್ರೂ ನಾನೇ ಅವಮಾನಕ್ಕೆ ಒಳಗಾಗ್ತೀನಿ. ನಾವು I am being insulted. I am being insulted. ಈಗ ನಾನು ಅವಮಾನಕ್ಕೆ ಒಳಗೆ ಆಗ್ತಾ ಇದ್ದೀನಿ. Okay, so this is the basic difference. ಇದು ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷಲ್ಲಿ ಪ್ರೊಫಿಷಿಯಂಟಾಗಿ ಇಂಗ್ಲೀಷ್ ಮಾತಾಡ್ತಾರಲ್ಲ. ಮತ್ತು ನಾನು ಹೇಳಿದೆ ನ್ಯೂಸು, ಆಮೇಲೆ ನ್ಯೂಸಲ್ಲಿ ಹೆಂಗೆ ತಾನೆ ಕನ್ನಡದಲ್ಲಿ ನ್ಯೂಸ್ ಹೇಗೆ ಬರುತ್ತೆ? ಅದು ಮಾಡಲಾಗಿದೆ, ಅದು ಮಾಡಲಾಗಿದೆ, ಕಳಿಸಲಾಗಿದೆ, ಹೋಗಲಾಗಿದೆ, ಕೇಳಲಾಗಿದೆ, ಹಿಂಗೆ ಜಾಸ್ತಿ ಬರುತ್ತೆ ನ್ಯೂಸಲ್ಲಿ, ನ್ಯೂಸ್ ಹೆಡ್ಲೈನ್ಸಲ್ಲಿ. ಅದೇನೇ ಇದು. ಓಕೆ.